ಅರ್ವಿ, ಈ ಕಪ್ಪಲಿಗೆ ಮೇಲೆ ಒಂದು ವೃತ್ತ ಹಾಕಿದ್ದೀನಿ. ಆ ವೃತ್ತದ ಮಧ್ಯದಲ್ಲಿ ಒಂದು ಸಣ್ಣ ವೃತ್ತ ಹಾಕಿದ್ದೀನಿ. ಅದರೊಳಗೆ ಒಂದು ಅಕ್ಷರ ಇಟ್ಟಿದ್ದೀನಿ. ಆ ವೃತ್ತವನ್ನು 8 ಭಾಗ ಮಾಡಿದ್ದೀನಿ. ವೃತ್ತದ ಹೊರಗಡೆ ಒಂದೊಂದು ಗೆರೆ ಮುಂದೆ ಎರಡೆರಡು ಅಕ್ಷರ ಇಟ್ಟರೆ ಒಂದೊಂದು ಪದ ಆಗುತ್ತೆ. ಹಾಗೆ 8 ಕಡೆಯೂ ಜೋಡಿಸ್ಬೇಕು. ಈಗ ನಾನು ಹೇಳ್ತಕ್ಕಂಥ ಮೊದಲನೇ ಪದದ ಅಕ್ಷರ ತಗೊಂಡು ಇಡಪ್ಪ. ಜೀರಿಗೆ. ಜೀವದ. ಜೀವಿಸು. ಜೀಗಿದ. ಜೀವಿತ. ಜೀವನ. ಜೀವಾಳ. ಜೀತದ. ತುಂಬ ಚೆನ್ನಾಗಿ ಜೋಡಿಸಿದ್ದೀಯ. ಅಕ್ಷರಗಳ ಪದಗಳನ್ನು ಅದಕ್ಕೆ ಹೊಂದಾಣಿಕೆ ಆಗುವಂತೆ ಎಲ್ಲನೂ ಜೋಡಿಸಿ ಅಂದವಾಗಿ ಮಾಡಿದ್ದೀಯ. ನಿನಗೆ ಭಾಳ ನ್ಯಾಕಿದೆ. ನಿನಗೋಸ್ಕರ ಅದಕ್ಕೋಸ್ಕರ ನಿನಗೆ ನಮಸ್ಕಾರ ಕೊಡ್ತಾರೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನೀನು ನಮ್ಮ ಬಳಗದ ಬಂಧುಗಳಿಗೆ ನಮಸ್ಕಾರಗಳು ಹೇಳಪ್ಪ.
ನಮಸ್ಕಾರಗಳು, ಹೋಗಿ ಬರುತ್ತೇನೆ.
ಹೋಗಿ ಬಾರಪ್ಪ, ದೇವರು ಒಳ್ಳೇದು ಮಾಡಲಿ.